ಅಯ್ಯೋ, ವಾಟ್ಸಪ್ ಗೈಸ್, ನಾನು ನಿಮ್ಮ Grind For Glory Kannadiga. So ನಾನಿವತ್ತು ಆಡ್ತಾ ಇದ್ದೀನಿ Granny ಅನ್ನೋ ಒಂದು ಲೆಜೆಂಡರಿ ಹಾರರ್ ಗೇಮ್. ಸೊ ಇದನ್ನ ಪ್ಲೇ ಮಾಡ್ತಾ ನೋಡೋಣ ಬರ್ರಿ. ಅದಕ್ಕಿಂತ ಮುಂಚೆ ಒಂಚೂರು ಸೆಟ್ಟಿಂಗ್ ಇಕ್ಕೊಳ್ಳೋಣ. ಓಕೆ, ಇಲ್ಲಿ ನಾರ್ಮಲ್ ಮೋಡು, ನಾರ್ಮಲ್ ಇರಲಿ, ನಾರ್ಮಲ್ ಮೋಡ್ ಚೂಸ್ ಮಾಡಿದ್ದೀನಿ. ಎಕ್ಸ್ಟ್ರಾ ಲುಕ್ಸ್ ಆನ್ ಆಗಿರಲಿ, ಮ್ಯೂಸಿಕ್ಕು ಇರಲಿ, ಕ್ವಾಲಿಟಿ ಹೈ ಇಕ್ಕೊಂಡಿದ್ದೀನಿ. ವೀಸಿಂಗ್ ಎಲ್ಲ ಬೇಡ, ಅದು ಅದನ್ನೆಲ್ಲ ಕೊಟ್ಟರೆ ಎಫ್ ಪಿ ಎಸ್ ಡ್ರಾಪ್ ಆಗುತ್ತೆ. ಓಕೆ, ಇಲ್ಲೊಂದು ಟಿಪ್ ಕೊಟ್ಟಿದ್ದಾರೆ ನೋಡಿ, be quiet she hears everything. ಅಂದರೆ ಈ Granny ಅನ್ನೋ ಒಂದು ಅಜ್ಜಿ, ಹಾರರ್ ಅಜ್ಜಿ, ಇವರು ಕಿವಿ ಎಷ್ಟು ಸ್ಟ್ರಾಂಗ್ ಅಂದ್ರೆ ಒಂಚೂರು ಒಂದು ಪಿನ್ ಡ್ರಾಪ್ ಸೈಲೆನ್ಸು ಸಹ ನೀಟಾಗಿ ಕೇಳಿಸುತ್ತೆ ಅವ್ರಿಗೆ. Keep in mind that if you drop objects on the floor it create sound. Okay, ಏನಾರ ಫ್ಲೋರಲ್ಲಿ ಏನಾರ ಸೌಂಡ್ ಆಗೋ ಪದಾರ್ಥಗಳನ್ನ ಎಸೆದ್ರೆ ಅದು ಕೇಳಿಸುತ್ತೆ. ಇನ್ನೊಂದು hold F free yourself beware traps. Okay, ಟ್ರ್ಯಾಪ್ಸ್ಗಳು ಏನಾರ ಇದ್ರೆ ಎಫ್ನ ಹೋಲ್ಡ್ ಮಾಡ್ಬಿಟ್ಟು ನಾವು ಬಿಡಿಸ್ಕೊಬೋದು. Hide under beds and cabinets, cabinet bed ಹತ್ರ ಎಲ್ಲ ಬಚ್ಚಿಕೊಂಬೋದು. You have five days. Use headphone for best experience. Okay guys, ಜಾಸ್ತಿ ಮಾತಾಡೋದು ಬೇಡ, let's continue the game. ನೋಡೋಣ ಹೇಗಿದೆ ಈ ಗೇಮು ಅಂತ. ಆಲ್ ರೈಟ್, ಇವಾಗ ಸ್ಟಾ ವೇಟ್ ಎ ಸೆಕೆಂಡ್, ನಾವು ಯಾವುದೋ ಒಂದು ಕಾಡಲ್ಲಿ ಇದ್ದೀವಿ, ನೋಡ್ತಾ ಇದ್ದೀರಾ? ಬಟ್ ಇದು ಆ್ಯಕ್ಚುಲಿ ನಾನು ಒಂದು ಸತಿ ಗೇಮ್ ಆಡಿದ್ದೀನಿ, ಇದು ಚೆನ್ನಾಗಿದೆ. ಟೂ ತೌಸಂಡ್ ಸೆವೆಂಟೀಸ್ ಏಯ್ಟೀನ್ಸಲ್ಲಿ ಒಳ್ಳೆ ಲೆಜೆಂಡರಿ ಮೊಬೈಲ್ ಗೇಮ್ ಇದು. ಓಕೆ, ಇಲ್ಲೊಂದು ಕಾಡಲ್ಲಿ ಇದ್ದೀವಿ, ಆಮೇಲೆ ಹೇಳೋಣ, ಮಾತಾಡೋಣ ಬರ್ರಿ. ಓಕೆ ಓಕೆ ಯಾವುದೋ ಒಂದು ದಟ್ಟವಾದ ಕಾಡಲ್ಲಿ ಇದ್ದೀವಿ, ಎಲ್ಲೋಗ್ಬೇಕು ಅಂತ ಗೊತ್ತಾಗ್ತಿಲ್ಲ ಅನಿಸುತ್ತೆ ನಮ್ಮ ಕ್ಯಾರೆಕ್ಟ್ರಿಗೆ. ಆ ಕಡೆ ಈ ಕಡೆ ನೋಡ್ತಾವನೆ ಎಲ್ಲಾರ ಹೋಗೋಕ್ಕೆ. ಓಕೆ, ಆ ಮನೆಗೆ ಹೋಗ್ತಾವನೆ ಅನ್ಕೊಂತೀನಿ. ಏನಾರ ಹಿಂದೆ ಸೌಂಡ್ ಬಂತ? ಅಯ್ಯೋ. ಓಕೆ, ಇಲ್ಲಿ ಸ್ಟಾರ್ಟಿಂಗಲ್ಲೇ Granny ನಮ್ಮನ್ನ ಹೊಡೆದು ಮನೆ ಒಳಗಡೆ ಕೂಡಾಕೊಂಬೋದು ಇವಾಗ. All right guys, day one ಇದು. ಸೊ ನಮಗೆ ಡೇ ಫೈವ್ವರೆಗೂ ಟೈಮ್ ಇರುತ್ತೆ. ಆ ಐದು ದಿನ ಅಂದರೆ ಏನಾರ ಅವ್ರು ಒಂದು ಡೇಟ್ ಹೊಡೆದ್ರೆ ಆ Granny ಕೈಲಿ ಸಿಗಾಕೊಂಡು ಒಂದು ಸತಿ ಹೊಡ್ಸ್ಕೊಂಡ್ರೆ ಒನ್ ಡೇ ಕಂಪ್ಲೀಟ್ ಆಗುತ್ತೆ, ಆ ಥರ ನಾನು ಹೇಳ್ತಿರೋದು. ಓಕೆ, ಗೇಮ್ ಇವಾಗ ಸ್ಟಾರ್ಟ್ ಆಗಿದೆ ಬೈ the way. Okay, ಇಲ್ಲಿ ಟಾರ್ಚ್ ಇದೆ ನೋಡಿ. ನಾವು ಈ ಥರ ಈ ಬೆಡ್ಡಡೆ ಬಚ್ಚಿಕೊಂಬೋದು. ಆ್ಯಸ್ ಎ ಗೇಮಿಂಗ್ ಚಾನಲ್ ಈ ಲೆಜೆಂಡರಿ ಗೇಮ್ನ ನಾನು ಅಪ್ಲೋಡ್ ಮಾಡಬೇಕು, ಯಾಕಂದರೆ ಇದು ಏನು ಹೇಳಿ, ಇದಕ್ಕೆ ಗೋಟೆಡ್ ಗೇಮ್ ಇದು. ಟೂ ತೌಸಂಡ್ ಸೆವೆಂಟೀನ್ ಏಯ್ಟೀನೆಲ್ಲ ಒಳ್ಳೆ legendary, most of the top horror game ಲೀಸ್ಟಲ್ಲಿ ಇದೊಂದು. ಸೊ ಇದನ್ನು ಒಂದು ಡಿಸರ್ವ್ ಮಾಡೇ ಮಾಡುತ್ತಲ್ವಾ. ಇದು ಓಲ್ಡ್ ಗೇಮ್ ಆದರೂ ಓಲ್ಡ್ is gold ಅನ್ನಂಗೆ. ಸೊ ಇದನ್ನು ಅದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ನಾನು ಗೈಸ್. ಪ್ರಾಮಿಸ್ ಗೈಸ್, ಈ ಗೇಮ್ನ ಆಡಿದ್ದೀನಿ ನಾನು. ಬಟ್ ಏನಂದರೆ ಮೊಬೈಲಲ್ಲಿ ಆಡಿದ್ದೆ ಅವಾಗ ಚಿಕ್ಕ ವಯಸ್ಸಲ್ಲೆಲ್ಲ. ಬಟ್ ಇವಾಗ ಈಗ ಪೀಸಲ್ಲಿ ಆಡ್ತಿರೋದು ಇದನ್ನ. ಇದನ್ನ ಆಡಿ ಎಷ್ಟೊಂದು ದಿನಗಳು ಆಗೋಗ್ಬಿಟ್ಟಿದೆ, ನನಗೂ ಗೊತ್ತಿಲ್ಲ. ನನ್ಗೆ ಏನು ಗೊತ್ತು ಅಂದರೆ ಇದರಲ್ಲಿ ಒಂದು ಸಣ್ಣ ಸಣ್ಣ ಇಲ್ಲೇ ಹಿಡನ್ ಸೀಕ್ರೆಟ್ಸ್ ಥರ ಏನೇನೋ ಐಟಮ್ಗಳು ಸಿಗ್ತವೆ, ಅದನ್ನೆಲ್ಲ ಕೂಡಿಕ್ಕಿ ಲಾಸ್ಟಲ್ಲಿ ಏನೋ ಒಂದು ಮಾಡಿ ಎಸ್ಕೇಪ್ ಆಗಬೇಕು ಈ ಮನೆಯಿಂದ. ಅದೇ ಒಂದೇ ನನಗಿವಾಗ ಐಡಿಯಾ ಇರೋದು. ಸೊ ಓಕೆ, ಇಲ್ಲೊಂದು ಯಾವುದೋ ಬುಕ್ ಇದೆ. ಓಕೆ, ಇಲ್ಲಿ ಲೀವ್ ಲೀವ್ this house ಅಂತ ಬರ್ದಿದೆ. ಓಯ್ ಗ್ರಾನಿ, ಓಯ್ granny granny, oh shit guys, ಸ್ಟಾರ್ಟಿಂಗಲ್ಲೇ ಈಗೀಗ ತಾನೇ ಒಂದು ಮೂರು ನಿಮಿಷ ಆಗಿಲ್ಲ, ಆಗಲೇ ಒನ್ ಡೇ ಮುಗ್ದೋಯ್ತು ಆಗಲೇ. ಏನು ಹೇಳೋಣ ಇದಕ್ಕೆ? ಓಕೆ, ಇದು ಎರಡನೇ ದಿನ, ನಮಗೆ ನಾಲ್ಕು ಡೇಸ್ ಟೈಮ್ ಇದೆ ಇವಾಗ. ಹುಷಾರಾಗಿ ನೋಡ್ಕೊಂಡು ಆಡೋಣ. ಕಮಾನ್, ಇದನ್ನು ಹುಷಾರಾಗಿ ಎಸ್ಕೇಪ್ ಆಗೋಣ. ನೋಡಿದ್ರಾ, ಇಲ್ಲೊಂದು ಟ್ರ್ಯಾಪ್ ಇದೆ. ಇದನ್ನು ರಿಮೂವ್ ಮಾಡಬೇಕಂದ್ರೆ ಎಫ್ ಕ್ಲಿಕ್ ಮಾಡ್ಬೇಕು ನಾವು. ಅಯ್ಯೋ, ರಿಮೂವ್ ಆಗೋ ಮಾರಯ್ಯ ಬೇಗನೆ. ಆ ಗ್ರ್ಯಾನಿ ಯಾವಾಗ ಬರ್ತಾವೋ ಗೊತ್ತಿಲ್ಲ. ಉಯ್ ಯಪ್ಪ, ಏ ಇಷ್ಟು ಬೇಗನೆ ಎರಡು ದಿನನೂ ಆಗೋಯ್ತು ಆಗಲೇ. ಓಕೆ, ಡೇ ತ್ರೀ ಇದು. ಇನ್ನೂ ಗೇಮ್ ಸ್ಟಾರ್ಟೇ ಆಗಿಲ್ಲ. ಕಮಾನ್, ನಾನು ಯಾಕೆ ಇಷ್ಟು ಬೇಗನೆ ಹೋಗ್ತಾ ಇದ್ದೀನಿ? ಅದೋ ಈ ಗ್ರ್ಯಾನಿ ಬೇರೆ ಸರ್ಪ್ರೈಸ್ ಅಟ್ಯಾಕ್ ಆ ಡೋರಿಂದ ಆಚೆ ಪಟ್ಟಂತ ಕೊಡುತ್ತೆ. ಗೈಸ್, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಹಳೆ ಗೇಮ್ ಆದ್ರೂ ಒಂದು ರೇಂಜಿಗೆ ಸಿಕ್ಕಾಪಟ್ಟೆ ಹೇಳಿದ್ನಲ್ಲ, ಲೆಜೆಂಡರಿ ಗೇಮ್ ಬೇರೆ. ಅವತ್ತಿಂದ ಇವತ್ತುವರೆಗೂ ಲೆಜೆಂಡರಿ ಗೇಮೇ ಇದು ಹಾರರಲ್ಲಿ. ಚೆನ್ನಾಗಿದೆ, ಇನ್ನೂ ಆಡ್ಬೋದು. ಓ ಗ್ರ್ಯಾನಿ ಬಂದರು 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 ಅಲ್ಲಿ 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 ಮುದ್ಕಿ ಬಾ, ನಿನ್ಗೈತೆ. ಓಕೆ, ಬಚ್ಚಿಕೋ ಇಲ್ಲಿ. ಓಯ್ ಏ, ಇದೆಂಗೆ ನಾನು ಕರೆಕ್ಟಾಗಿ ಬಚ್ಚಿಕೊಂಡಿದ್ನಲ್ಲ, ಅದೆಂಗೆ ಸತ್ತೆ? ಏ ಏನಿದು ಗೈಸ್, ನಾನು ಒಪ್ಕೊಂತೀನಿ, ನಾನು ಪ್ರಾಮಿಸ್, ನನಗೆ ಈ ಗೇಮ್ ಪ್ಲೇ ಆಡಿ ಎಷ್ಟೊಂದು ದಿನ ಆಗಿದೆ, ಬಟ್ ಇವಾಗ ಆಡೋಕ್ಕೆ ಆಗ್ತಿಲ್ಲ ನನ್ನ ಕೈಲಿ. ಅವಾಗೆಲ್ಲ ಆಡ್ತಿದ್ದೆ, ಅವಾಗೆಲ್ಲ ಒಳ್ಳೆ ಗೇಮ್ ಪ್ಲೇನೇ ಮಾಡ್ತಿದ್ದೆ ಮೊಬೈಲಲ್ಲಿ, ಈಗ ಆಡೋಕ್ಕಾಗ್ತಿಲ್ಲ ನೋಡಿ. ನಾರ್ಮಲ್ಲು ಇಟ್ಕೊಂಡಿದ್ದೀನಿ, ನಿಮ್ಮ ಮುಂದೆನೇ ಸೆಟ್ಟಿಂಗ್ಸ್ ಎಲ್ಲ ನಾರ್ಮಲ್ ಇಟ್ಕೊಂಡಿದ್ದೀನಿ. ಇದು ಡೇಸ್ ಫೋರ್ ಅನ್ಕೊಂತೀನಿ. ಓಕೆ, ಸೌಂಡ್ ಬರ್ತಿದೆ ಗ್ರ್ಯಾನಿದಿಲ್ಲ ಎಲ್ಲೋ. ಏನು ಸೌಂಡು? ಸೌಂಡ್ ಆಯಿತು, ಗ್ರ್ಯಾನಿ ಬರ್ಬೋದು ಎಲ್ಲಾರ. ಮೊದಲು ಓಡೋಕೆ ಕೂತ್ಕೊಳ್ಳೋಣ ಇಲ್ಲಿ. ಓಕೆ, ಬಚ್ಚಿಕೊಂಡಿದ್ದೀವಿ. All right, Granny where are you ಅಂತ ನಮ್ಮನ್ನ ಮಾತಾಡಿ ನಮ್ಮನ್ನ ಎದುರಿಸೋಕೆ ಟ್ರೈ ಮಾಡ್ತಿದ್ದೆ.
ಓಕೆ, ಉಯ್ ನೋಡ್ತು Granny, ನೋಡ್ತು Granny, Granny ನೋಡ್ತು. ಹೋಗ್ಬಿಟ್ಟು ಬಚ್ಚಿಕೊಂಡಿದ್ದಾಯಿತು. ನೋಡು, ನಾನು ಇಲ್ವೇ ಇಲ್ಲ, ಇಲ್ವೇ ಇಲ್ಲ. ನೋಡಜ್ಜಿ, ಏ ಮುತ್ಕಿ, ನಾನು ಇಲ್ಲಿಲ್ಲ, ಹೊರಟೋಗ್ಬಿಡು ಇಲ್ಲಿಂದ, ನಾನು ಇಲ್ವೇ ಇಲ್ಲ ಇಲ್ಲಿ. I am not here, go outside. Okay, ಹೋಯ್ತು ಆ ಅಜ್ಜಿ ಮುತ್ಕಿ. ಅದು ಟ್ರ್ಯಾಪ್ಸ್ ಬೇರೆ, ಬಿಯರ್ ಟ್ರ್ಯಾಪ್ಸ್ ಅಂತ ಅದೇನೋ ಇದೆಯಲ್ಲ, ಅದನ್ನ ಬೇರೆ ಹಾಕ್ಬಿಟ್ಟು ಹೋಗೋದು. ಓ ನೋಡ್ತು, ತಿರ್ಗಾ ನೋಡ್ತು. ಆ ಮುತ್ಕಿ ಬಿಡಲ್ಲ ನಮ್ಮನ್ನ, ನೋಡ್ಬಿಡ್ತು. ಬಚಿಕೋ ಬಚಿಕೋ, ಇಲ್ಲೇ ಬಚಿಕೋ ಬಚಿಕೋ. ಆಲ್ ರೈಟ್ ಗೈಸ್, ಇದು ಡೇ ಫೋರ್ ಅನಿಸುತ್ತೆ, ನಾನು ನೀಟಾಗಿ ನೋಡಲಿಲ್ಲ ಕ್ಲಿಯರಾಗಿ. ಡೇ ತ್ರೀ ಇಲ್ಲ ಡೇ ಫೋರ್ ಇರಬೇಕಿದು. ಹಾಂ, ಡೇ ಫೋರೇನೆ. ಓಕೆ, ಮುತ್ಕಿ ಆ ಕಡೆ ಹೋಯ್ತು. ಆಲ್ ರೈಟ್, ಮುತ್ಕಿ ಮೇಲ್ ಕಳಿಸ್ಬಿಟ್ಟು ನಾವು ಕೆಳಗಡೆ ಬಂದ್ವ ಗೈಸ್. ಒಂಚೂರು ಸೌಂಡ್ ಆಗೋಂಗಿಲ್ಲ ಮುತ್ಕಿಗೆ, ಎಲ್ಲ ಕೇಳಿಸ್ಬಿಡುತ್ತೆ. ಕೇಳಿಸ್ಕೊಂಡು ನಮ್ಮ ಹಿಂದಿಂದೆ ಬೇರೆ ಬರೋದು. I mean ಅಲ್ಲೆಲ್ಲಿ ಸೌಂಡ್ ಆಗಿರುತ್ತೋ ಅಲ್ಲಿ ಬರೋದು. ನೋಡ್ತಾ ಮುತ್ಕಿ, ಎಲ್ಲಿ ಆ ಮುತ್ಕಿ? ಓಯ್, ಇಲ್ಲೇ ಬಂತು. ಓಯ್, ಓಡು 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 ಓಡಿ ಇಲ್ಲಿಂದ. ಅದು ಟ್ರ್ಯಾಪ್ ಬೇರೆ ಹಾಕಿಕ್ಕಿರೋದು ನೋಡ್ರಿ. ಈ ಮುತ್ಕಿಗೆ ಏನು ತಲೆ ಇದೆ ನೋಡಿ. ಆಲ್ ರೈಟ್, ಬಚ್ಚಿಕೊಂಡಿದ್ದೀವಿ. ನೋಡಿ ಮುತ್ಕಿ, ನಾವೇ ಮುತ್ಕಿ ನೋಡ್ಬಿಡ್ತು. ಅಯ್ಯಪ್ಪ, ಏ ಮುತ್ಕಿ ನಾವಿಲ್ಲ ಅಂತಿದೆ ಗೈಸ್. ಅಷ್ಟೊತ್ತರಲ್ಲಿ ಆ ಮುತ್ಕಿನೇ ಫೈಂಡ್ ಔಟ್. ಓಕೆ, ಇದು ಗೈಸ್, ಇದು ಡೇ ಲಾಸ್ಟ್, ಇದು ಡೇ ಫೈವ್, ಇದು ಕೊನೆ ದಿನ. ಇದು ಹುಷಾರಾಗಿ ನೋಡ್ಕೊಂಡು ಆಡ್ಬೇಕು ನಾವು, ಇಲ್ಲಾಂದರೆ ಗೇಮ್ ಓವರ್ ಆಗುತ್ತೆ, ಗೇಮ್ ಓವರ್ ಆಗುತ್ತೆ. ಆಲ್ ರೈಟ್, ಈ ಸತಿ ನಾನು ಓಕೆ ಫೈವ್ ಡೇಸ್ ಅಂತ ಇಲ್ಲಿ ಬರೆದಿದ್ದೆ. ಈ ಸತಿ ನಾನು ಕಂಪ್ಲೀಟ್ ಸೀರಿಯಸ್ ಆಗಿ ಆಡ್ತೀನಿ. ಓಕೆ, ಮೊದಲು ಇಲ್ಲೆಲ್ಲ ಒಂಚೂರು ಜಾಗಗಳು ನೋಡ್ಕೊಳ್ಳೋಣ. ಇಲ್ಲಿಲ್ಲೇ ಎಲ್ಲೋ ಐಟಮ್ಗಳು ಇರುತ್ತೆ, ಇವನ್ನೆಲ್ಲ ನೋಡ್ಕೊಳ್ಳೋಣ ಮೊದಲು. ಓಕೆ, ಇದ್ಯಾವುದೋ ಇದು ಕಾಯ್ ವೀಲ್ ಅಂತ ಏನೋ ಸಿಕ್ಕಿದೆ. ಓಯ್ ಬಂದ್, ಉಯ್ ಈ ಅಜ್ಜಿ ಥೂ, ಈ ದರಿದ್ರ ಮುತ್ಕಿ ಅದು ಯಾವ ಟೈಮಲ್ಲಿ ಇದು ಸೌಂಡಿಗೆಲ್ಲ ಬಂದಿದ್ದು, ಅದು ರ್ಯಾಂಡಮ್ಲಿ ಮೇಲ್ಗಡೆ ಬತ್ತಿರೋದು ಆ Granny. ನೋಡು, ನಾವಿಲ್ವೇ ಇಲ್ಲ ಇಲ್ಲಿ Granny, ನಾವಿಲ್ಲ. Okay, I am not here, go outside.
ನೋಡ್ಬಿಡುತ್ತಾ ತಿರ್ಗಾ. ಏ ಓ ಶೆಟ್ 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 ಶೆಟ್, ಇಲ್ಲಿ ಟ್ರ್ಯಾಪ್ ಬೇರೆ ಎಲ್ಲ ಹಾಕಿ. ಲಿಟ್ರಲ್ ಆಗಿ ಗೈಸ್ ನನ್ನ ಮೈಂಡೇ ಬ್ಲ್ಯಾಂಕ್ ಆಗೋಗ್ಬಿಟ್ಟಿದೆ. ಅಲ್ಲ, ಇದು ಓಲ್ಡ್ ಗೇಮ್ ಆದರೂ ಈಗ ಅಪರೂಪಕ್ಕೆ ರೇರಾಗಿ ಆಡ್ತಿದ್ದೀನಲ್ಲ, ಅರ್ಥ ಆಗ್ತಿಲ್ಲ ಎಲ್ಲೋಗ್ಬೇಕು, ಓಯ್ ಯಾವ ಥರ ಆಡಲಿ ಅಂತ ಏನೂ ಅರ್ಥ ಆಗ್ತಿಲ್ಲ. ಶೆಟ್, ನಾನು ನಿಜವಾಗ್ಲೂ ಪ್ರಾಮಿಸ್ ಮಾಡಿ ಹೇಳ್ತೀನಿ, ಯಾವ ಕಡೆ ಯಾವ ಟ್ರ್ಯಾಪು, ಈ ಗ್ರ್ಯಾನಿ ಯಾವ ಸೈಡಿಂದ ಬರುತ್ತೆ ಅಂತ ಪ್ರಿಡಿಕ್ಟ್ ಮಾಡೋಕ್ಕಾಗ್ತಿಲ್ಲ. Okay, game over. Oh shit, game over ಆಗೋಯ್ತು. ಅಯ್ಯಯ್ಯೋ, ಎಷ್ಟು ಟಿ ವಿ ಇಲ್ಲ ಅಂದರೆ ಈ ಗ್ರ್ಯಾನಿ ನಿಜವಾಗ್ಲು. ಈ ಮುತ್ಕಿಗೆ ಐತೆ ಗೈಸ್, ಈ ಮುತ್ಕಿಗೆ ಐತೆ. ನಾನಿನ್ನೂ ಈಗೀಗ ತಾನೇ ಎಲ್ಲೋ ರೇರಾಗಿ ಸ್ಟಾರ್ಟ್ ಮಾಡಿದ್ದೀನಿ. ಅದು ಸ್ಟಾರ್ಟಿಂಗಲ್ಲಿ ಆಡ್ತಾನೆ ರೆಕಾರ್ಡ್ ಮಾಡ್ತಾ ಆಡ್ತಾ ಇದ್ದೀನಿ. ಈ ಮುತ್ಕಿಗೆ ಒಂದೆಲ್ಲ ಒಂದಿನ ಇದೆ. ಆಲ್ರೈಟ್ ಗೈಸ್, ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಆಡೋಕೆ ಟ್ರೈ ಮಾಡಿದೆ. ಬಟ್ ನೀವೇನಾರ ಈ ವಿಡಿಯೋ ಅಪ್ಲೋಡ್ ಆಗೇ ಆಗುತ್ತೆ, ನಾನು ಗೇಮ್ ಓವರ್ ಆಗಿದ್ದೀನಿ, ನನಗೆ ಗೊತ್ತು ಚೆನ್ನಾಗಿ. ನಿಮ್ಮ ಪರ್ಫಾರ್ಮೆನ್ಸ್ ಮೇಲೆ ಡಿಪೆಂಡ್ ಗೈಸ್. ನೀವೇನಾರ ಈ ವಿಡಿಯೋಗೆ ಟ್ವೆಂಟಿ ಫೈವ್ ಲೈಕ್ ಏನಾರ ಕಂಪ್ಲೀಟ್ ಮಾಡಿದ್ರೆ I guarantee guys, I sure promise ಮಾಡಿ ಹೇಳ್ತೀನಿ, ಈ ಗ್ರ್ಯಾನಿಗೆ ಮುತ್ಕಿಗೆ ಜಜ್ಜಿ ರಿವೆಂಜ್ ತಗೊಂಡು ಈ ಗೇಮ್ನ ಕಂಪ್ಲೀಟ್ ಮಾಡಿ ಎಸ್ಕೇಪ್ ಆಗ್ತೀನಿ. ಬಟ್ ನಿಮ್ಮ ಸಪೋರ್ಟ್ ಮೇಲೆ ಇದು ಡಿಪೆಂಡ್ ಆಗೋದು. ಆಲ್ರೈಟ್ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಲೈಕ್ ಮಾಡಿ, ಆದಷ್ಟು ಬೇಗನೆ ಟ್ವೆಂಟಿ ಫೈವ್ ಲೈಕ್ನ ಕಂಪ್ಲೀಟ್ ಮಾಡಿ ಈ ಗ್ರ್ಯಾನಿ ಒನ್ನ ಚಾಪ್ಟರ್ ಒನ್ನ ಕ್ಲೋಸ್ ಮಾಡಿಬಿಡೋಣ. ಓಕೆ, ಆಲ್ ರೈಟ್, ಹೊಸೊಬ್ರು ಯಾರು ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.